ಬಂಡೀಪುರ ವಸತಿ ಗೃಹದಲ್ಲಿ ಹೊಸ ವರ್ಷ ಆಚರಣೆಗೆ ಬ್ರೇಕ್ ಹಾಕಿರುವಂತದ್ದು. ಈ ಕುರಿತಾದಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಬಂಡೀಪುರ ವಸತಿ ಗೃಹದಲ್ಲಿ ಹೊಸ ವರ್ಷ ಆಚರಣೆಗೆ ಬ್ರೇಕ್. ಬಂಡೀಪುರದಲ್ಲಿರುವ ವಸತಿ ಗೃಹಗಳಿಗೆ 2 ದಿನ ನಿರ್ಬಂಧವನ್ನ ಹೇರಲಾಗಿದೆ. ಡಿಸೆಂಬರ್ 31 ಮತ್ತು ಜನವರಿ 1ರಂದು ಪ್ರವಾಸಿಗರಿಗೆ ವಸತಿ ಗೃಹ ಕ್ಲೋಸ್ ಆಗುತ್ತೆ. ವಸತಿ ಗೃಹ ನೀಡಲು ಬಂಡೀಪುರ ಅರಣ್ಯ ಇಲಾಖೆಯಿಂದ ನಿರ್ಬಂಧ ಹೇರಲಾಗಿದೆ. ವಸತಿ ಗೃಹದಲ್ಲಿ ವಾಸ್ತವ್ಯಕ್ಕೆ ಮಾತ್ರ ನಿರ್ಬಂಧ. ಎಂದಿನಂತೆ ಸಫಾರಿ ನಡೆಯಲಿದೆ ಎಂದು ಅರಣ್ಯ ಇಲಾಖೆ ಮಾಹಿತಿಯನ್ನ ನೀಡಿದೆ. ಖಾಸಗಿ ರೆಸಾರ್ಟ್ಗಳಲ್ಲಿ ಡಿಜೆ ಪಾರ್ಟಿಗಳಿಗೆ ನಿರ್ಬಂಧವನ್ನ ಕೂಡ ಹೇರಲಾಗಿದೆ. ಸದ್ದು ಗದ್ದಲದಿಂದ ವನ್ಯಜೀವಿಗಳಿಗೆ ಆತಂಕ ಆಗುತ್ತೆ. ಇದು ಬಂಡೀಪುರ ವಸತಿ ಗೃಹದಲ್ಲಿ ಈಗ ಹೊಸ ವರ್ಷ ಆಚರಣೆಗೆ ನಿರ್ಬಂಧವನ್ನ ಹೇರಲಾಗಿದೆ. ಬಂಡೀಪುರದಲ್ಲಿರುವ ವಸತಿ ಗೃಹಗಳಿಗೆ 2 ದಿನಗಳ ನಿರ್ಬಂಧವನ್ನ ಹೇರಲಾಗಿದೆ. ಡಿಸೆಂಬರ್ 31 ಮತ್ತು ಜನವರಿ 1ರಂದು ಪ್ರವಾಸಿಗರಿಗೆ ವಸತಿ ಗೃಹ ಕ್ಲೋಸ್ ಆಗುತ್ತೆ. ವಸತಿ ಗೃಹ ನೀಡಲು ಈಗ ಬಂಡೀಪುರ ಅರಣ್ಯ ಇಲಾಖೆ ನಿರ್ಬಂಧವನ್ನ ಹೇರಿರುವಂತದ್ದು. ವಸತಿ ಗೃಹದಲ್ಲಿ ವಾಸ್ತವ್ಯಕ್ಕೆ ಮಾತ್ರ ನಿರ್ಬಂಧವನ್ನ ಹೇರಲಾಗಿದೆ. ಎಂದಿನಂತೆ ಸಫಾರಿ ನಡೆಯಲಿದೆ ಎಂದು ಅರಣ್ಯ ಇಲಾಖೆ ಮಾಹಿತಿಯನ್ನ ನೀಡಿದೆ. ಖಾಸಗಿ ರೆಸಾರ್ಟ್ಗಳಲ್ಲಿ ಡಿಜೆ ಪಾರ್ಟಿಯ ಬಂಡೀಪುರ ವಸತಿ ಗೃಹದಲ್ಲಿ ಈಗ ಹೊಸ ವರ್ಷ ಆಚರಣೆಗೆ ಅರಣ್ಯ ಇಲಾಖೆ ಕಡೆಯಿಂದ ಬ್ರೇಕ್ ಬಿದ್ದಿರುವಂತದ್ದು. 2 ದಿನ ನಿರ್ಬಂಧವನ್ನ ಹೇರಲಾಗಿದೆ. ವಾಸ್ತವ್ಯಕ್ಕೆ ಇಲ್ಲಿ ಡಿಸೆಂಬರ್ 31 ಮತ್ತು ಜನವರಿ 1ರಂದು ಪ್ರವಾಸಿಗರಿಗೆ ವಸತಿ ಗೃಹ ಕ್ಲೋಸ್ ಆಗುತ್ತೆ. ವಸತಿ ಗೃಹ ನೀಡಲು ಬಂಡೀಪುರ ಅರಣ್ಯ ಇಲಾಖೆ ಈ ರೀತಿಯಾದಂತಹ ನಿರ್ಬಂಧವನ್ನ ಹೇರಿದೆ. ಹೊಸ ವರ್ಷ ಆಚರಣೆ ಹಿನ್ನೆಲೆಯಲ್ಲಿ ವಸತಿ ಗೃಹದಲ್ಲಿ ವಾಸ್ತವ್ಯಕ್ಕೆ ಮಾತ್ರ ನಿರ್ಬಂಧ ಹೇರಲಾಗಿದೆ. ಎಂದಿನಂತೆ ಸಫಾರಿಗಳು ನಡೆಯುತ್ತೆ. ಸಫಾರಿ ನಡೆದು ಪ್ರವಾಸಿಗರಿಗೆ ಇಲ್ಲಿ ಎಂಟ್ರಿ ಕೂಡ ಇದೆ. ಆದ್ರೆ ವಾಸ್ತವ್ಯಕ್ಕೆ ಮಾತ್ರ ಇಲ್ಲಿ ನಿರ್ಬಂಧವನ್ನ ಹೇರಲಾಗಿದೆ ಅಂತ ಈಗ ಅರಣ್ಯ ಇಲಾಖೆ ಮಾಹಿತಿಯನ್ನ ನೀಡಿದೆ.
ನಮಗೂ ಒಬ್ಬರನ್ನ ಬಿಟ್ಟು ಒಬ್ರು ಕುಡಿಯೋಕೆ.
ಎಸ್, ಈಗ ಬಂಡೀಪುರ ವಸತಿ ಗೃಹದಲ್ಲಿ ಈಗ ಹೊಸ ವರ್ಷ ಆಚರಣೆಗೆ ಬ್ರೇಕ್ ಹಾಕಿರುವಂತದ್ದು ಅರಣ್ಯ ಇಲಾಖೆ ಈ ರೀತಿಯಾದಂತಹ ಮಾಹಿತಿಯನ್ನ ನೀಡಿದ. ಡಿಸೆಂಬರ್ 31 ಮತ್ತು ಜನವರಿ 1ರಂದು ವಾಸ್ತವ್ಯಕ್ಕೆ ಈಗ ಅರಣ್ಯ ಇಲಾಖೆ ಬ್ರೇಕ್ ಹಾಕಿರುವಂತದ್ದು. ಈ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡಲು ನ್ಯೂಸ್ ಡೆಸ್ಕ್ ಇಂದ ಗಿರಿಧರ್ ನನ್ನೊಟ್ಟಿಗಿದ್ದಾರೆ. ಗಿರಿಧರ್, ಈ ಕುರಿತಾದಂತೆ ಹೆಚ್ಚಿನ ಮಾಹಿತಿ ಏನೇನ್ ಲಭ್ಯವಾಗ್ತಾ ಇದೆ ಈ ಕ್ಷಣಕ್ಕೆ?
ಅನುಷಾ, ಮುಖ್ಯವಾಗಿ ನೋಡ್ಬೇಕು ಅಂತ ಹೇಳಿದ್ರೆ ಇಯರ್ ಎಂಡ್ ಅಂತ ಹೇಳಿದಾಗ ಅಲ್ಲಿ ಒಂದು ಸಾಕಷ್ಟು ಮೋಜು ಮಸ್ತಿ ಈ ರೀತಿ ನಡೀತಾ ಇರುವಂತದ್ದು ಸಾಮಾನ್ಯವಾಗಿ ನಡೆಯುತ್ತೆ. ಹಾಗಾಗಿ ಇದು ಬಂಡೀಪುರ ಏನಿದೆ ಅದು ಒಂದು ನಿಷೇಧಿತ ಒಂದು ವೈಲ್ಡ್ ಲೈಫ್ ಏರಿಯಾ ಆಗಿರೋದ್ರಿಂದ ಅಲ್ಲಿನ ವಸತಿ ಗೃಹ ಅಂದ್ರೆ ಲಾಡ್ಜಸ್ ಅಂದ್ರೆ ಅರಣ್ಯ ಇಲಾಖೆಗೆ ಸೇರಿದಂತ ಕಾಟೇಜ್ಗಳು ಇರ್ತವೆ. ಅಲ್ಲಿ 2 ದಿನಗಳ ಕಾಲ ಅಲ್ಲಿ ಸ್ಟೇ ಅನ್ನ ಒಂದು ನಿರ್ಬಂಧ ಮಾಡಲಾಗಿದೆ. ಮುಖ್ಯವಾಗಿ ಏನಂತಂದ್ರೆ ಅಲ್ಲಿ ನಿಂತ್ಕೊಂಡು ಸಂಜೆ ಅಷ್ಟೊತ್ತಿನಲ್ಲಿ, ರಾತ್ರಿ ಅಷ್ಟೊತ್ತಿಗೆ ನ್ಯೂ ಇಯರ್ ಆಚರಣೆಗೆ ಸಂದರ್ಭದಲ್ಲಿ ಒಂದು ಪಟಾಕಿ ಸ್ಫೋಟ ಮಾಡುವಂತದ್ದಾಗ್ಬೋದು, ಮತ್ತೆ ಮೋಜು ಮಸ್ತಿ ತೊಡಗಿರ್ತಾರೆ, ಮತ್ತೆ ಸದ್ದುಗದ್ದಲ ಆಗುತ್ತೆ. ಯಾಕಂತ ಹೇಳಿದ್ರೆ ಅದೊಂದು ಅರಣ್ಯ ಪ್ರದೇಶ ಮಧ್ಯದಲ್ಲಿರುವಂತ ಒಂದು ಜಾಗ ಆಗಿರುತ್ತೆ. ಹಾಗಾಗಿ ಅಲ್ಲಿ ಈ ಪ್ರಾಣಿಗಳಿಗೆ ಡಿಸ್ಟರ್ಬ್ ಆಗುತ್ತೆ, ಇದರಿಂದ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅಲ್ಲಿ ನಿಷೇಧವನ್ನ ಮಾಡಲಾಗಿದೆ. ಮತ್ತೆ ಇದು ಮುಖ್ಯವಾಗಿ ನೋಡಿದ್ರೆ ಅಲ್ಲಿ ಸಾಕಷ್ಟು ಮತ್ತೆ ಇದರಿಂದಾಗಿ ಸಾಕಷ್ಟು ಮಾಲಿನ್ಯ ಕೂಡ ಉಂಟಾಗುತ್ತೆ. ಹಾಗಾಗಿ ವನ್ಯಜೀವಿಗಳಿಗೆ ಒಂದು ಅಟ್ಲೀಸ್ಟ್ ಒಂದು ಚಿಪ್ಸ್ ಪ್ಯಾಕೆಟ್ ಸಿಕ್ಕಿದ್ರು ಕೂಡ ಒಂದು ಯಾವ್ದೋ ಒಂದು ಜಿಂಕೆಗಳಲ್ಲಿ ಸಾಕಷ್ಟು ಓಡಾಟಗಳನ್ನ ನೋಡ್ಬೋದು, ಅದು ತಿಂದ್ಕೊಂಡು ಅದಕ್ಕೂ ಏನೋ ಅನಾಹುತಗಳಾಗ್ಬೋದು. ಈ ರೀತಿ ಅಂತದ್ದೆಲ್ಲ ಸಣ್ಣ ಸಣ್ಣ ಪುಟ್ಟ ವಿಚಾರಗಳನ್ನೆಲ್ಲ ಇಟ್ಕೊಂಡು ಇದನ್ನ ಈ ಘಟನೆಗೆ ಈ ತರ ಒಂದು ಕ್ರಮಕ್ಕೆ ಅರಣ್ಯ ಇಲಾಖೆ ಮುಂದಾಗಿದೆ. ಅನುಷಾ,
ಎಸ್, ಈಗ ಅರಣ್ಯ ಇಲಾಖೆ ಅವರು ಯಾವ ರೀತಿಯಾದಂತಹ ಗೈಡ್ ಲೈನ್ ಅನ್ನ ಬಿಡುಗಡೆ ಮಾಡಿದ್ದಾರೆ ಅಲ್ಲಿ ಹೋಗುವಂತ ಪ್ರವಾಸಿಗರಿಗೆ ಕೂಡ?
ಮುಖ್ಯವಾಗಿ ನೋಡೋದಾದ್ರೆ ಅಲ್ಲಿ ಇದರಲ್ಲಿ ಏನು ಅಂತ ಹೇಳಿದ್ರೆ ಅಲ್ಲಿ ಸ್ಟೇ ಮಾಡುವಂತದ್ದು ಅಂದ್ರೆ ಬಂಡೀಪುರಕ್ಕೆ ನಾವು ಪ್ರವೇಶ ಮಾಡಿದ ಸಂದರ್ಭದಲ್ಲಿ ಅಲ್ಲಿ ಸಾಕಷ್ಟು ಇವರು ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಒಂದು 10 ಕಾಟೇಜ್ಗಳಿದಾವೆ. ಅಲ್ಲಿ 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 ಸ್ಟೇ ಮಾಡ್ಲಿಕ್ಕೆ ಅಂದ್ರೆ ಅಲ್ಲಿ ತಂಗಲಿಕ್ಕೆ ಮಾತ್ರ ಅದನ್ನ ನಿಷೇಧ ಮಾಡಿರುವಂತದ್ದು. ಉಳಿದಂತೆ ಸಫಾರಿಗಳು ಏನೋ ಅರಣ್ಯದೊಳಗೆ ಹೋಗುವಂತದ್ದು ವಾಹನದಲ್ಲಿ ಏನ್ ಸಫಾರಿ ನಡೆಯುತ್ತೆ, ಬೆಳಗ್ಗೆ ಮತ್ತು ಸಂಜೆ ನಡೆಯುತ್ತೆ ಸಫಾರಿಗಳು. ಅದರಲ್ಲಿ ಆ ಸಫಾರಿಗಳಿಗೆ ಮುಕ್ತವಾಗಿ ಅವಕಾಶಗಳಿದ್ದಾವೆ. ಅಂದ್ರೆ ಹೋಗುವಂತ ತೆರಲಿಕ್ಕೆ ಅಂತ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಆದ್ರೆ ಅದು ಹೊರತುಪಡಿಸಿ ಅಲ್ಲಿ ಉಳಿಯುವಂತ ಇದಕ್ಕೆ ನಿರ್ಬಂಧ ಮಾಡಿರುವಂತದ್ದು. ಅದು ಉಳಿದಂತೆ ಸುತ್ತಮುತ್ತ ಬಂಡೀಪುರದ ಸುತ್ತಮುತ್ತ ಸಾಕಷ್ಟು ಖಾಸಗಿ ರೆಸಾರ್ಟ್ಗಳು ಕೂಡ ಸಹ ಇದೆ. ಅಲ್ಲಿ ಕೂಡ ಪಟಾಕಿ ಸಿಡಿಸುವಂತದ್ದು, ಮತ್ತೆ ಶಬ್ದ ಮಾಲಿನ್ಯ ಮಾಡುವಂತದ್ದು, ಡಿಜೆ ಬಳಕೆ ಮಾಡುವಂತದ್ದು, ಮತ್ತೆ ತ್ಯಾಜ್ಯವನ್ನು ಹೊರಗಡೆ ಬಿಸಾಕುವಂತದ್ದು, ಈ ತರದ ಕೂಡ ನಿರ್ಬಂಧ ಏರಿಸಲಾಗಿದೆ. ಯಾಕಂತಂದ್ರೆ ಅರಣ್ಯದ ಅಂಚಿನಲ್ಲಿರುವಂತಹ ರೆಸಾರ್ಟ್ಗಳಾಗಿರೋದ್ರಿಂದ ಅಲ್ಲಿಯೂ ಕೂಡ ಈ ಪ್ರಾಣಿಗಳು ನಿರಂತರವಾಗಿ ಈ ಆಹಾರ ಅಲ್ಸ್ಕೊಂಡು ಹೋಗುವಂತದ್ದು ಸಾಮಾನ್ಯವಾಗಿರುತ್ತೆ. ಮತ್ತೆ ಇನ್ನೊಂದು ಹೆಚ್ಚಾಗಿ ಶಬ್ದ ಮಾಲಿನ್ಯ ಅಂತ ನಾವು ಕೂಡ ಈ ದೀಪಾವಳಿ ಅಂತ ಸಂದರ್ಭದಲ್ಲಿ ಪಟಾಕಿ ಸಿಡಿಸಿದ್ರೆ ಮನೆಯಲ್ಲಿ ಇರುವ ಸಾಕು ನಾಯಿಗಳು ಕೂಡ, ಸಾಕು ಪ್ರಾಣಿಗಳು ಕೂಡ ಹೇಗೆ ಗಾಬರಿ ಆಗ್ತವೆ, ಅದೇ ರೀತಿ ಅರಣ್ಯದ ಅಂಚಿನಲ್ಲಿ ಇರುವಾಗ ಸಂದರ್ಭದಲ್ಲಿ ಕೂಡ ಈ ರೀತಿ ಆಗುವ ಘಟನೆಗಳು ಆಗುವಂತ ಸಾಧ್ಯತೆಗಳಿರುತ್ತೆ. ಯಾಕಂದ್ರೆ ಏಕೈಕ ಶಬ್ದ ಮಾಲಿನ್ಯ, ವಿಪರೀತ ಬೆಳಕು ಈ ರೀತಿ ಎಲ್ಲ ಕಾಣುವಾಗ ಪ್ರಾಣಿಗಳು ಕೂಡ ಹೊಸದ ಆದಂತಹ ಒಂದು ಅನುಭವ ಆಗೋದ್ರಿಂದ ಅವರು ಗಾಬರಿ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಈ ತರ ಒಂದು ಸ್ಟ್ರಿಕ್ಟ್ ಆದ ಒಂದು ರೂಲ್ಸ್ ಗಳನ್ನ ಅಲ್ಲಿ ಅರಣ್ಯ ಇಲಾಖೆಯವರು ತಂದಿದ್ದಾರೆ ಅನುಷಾ.
ಈ ಹಿಂದೆ ಈ ಹಿಂದಿನ ವರ್ಷಗಳು ಕೂಡ ಈ ರೀತಿಯಾಗಿ ನಿರ್ಬಂಧವನ್ನ ಹೇರಲಾಗಿತ್ತು ಅರಣ್ಯ ಇಲಾಖೆ, ಅಥವಾ ಇದೇ ಮೊದಲ ಬಾರಿಗೆ ಈ ರೀತಿಯಾದಂತಹ ನಿರ್ಬಂಧವನ್ನ ಹೇರ್ತಿದ್ಯಾ?
ಇಲ್ಲ, ಹಾಗೇನಿಲ್ಲ, ಪ್ರತಿ ವರ್ಷನೂ ಕೂಡ ಇದನ್ನ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂದ್ ಬಾರಿ ಈ ತರ ಆದ ಒಂದು ತಪ್ಪಾದಾಗ ಅದ್ ಮತ್ತೆ ಎಚ್ಚೆತ್ಕೊಳ್ಳುವಂಥದ್ದು ಸಹಜ. ಹಾಗಾಗಿ ಅದನ್ನ ಈ ರೀತಿ ಆಗಿರುವಂತದ್ದು ಮತ್ತೆ ಅಕ್ಕಪಕ್ಕದ ರೆಸಾರ್ಟ್ ಗಳಲ್ಲಿ ಆಗಿರುವಂತದ್ದು ಇದರಿಂದ ಕೆಲವೊಂದು ಅನಾಹುತಗಳಾಗಿರುತ್ತೆ. ಯಾಕಂತ ಹೇಳಿದ್ರೆ ಡಿಸ್ಟರ್ಬ್ ಆದಾಗ, ಪ್ರಾಣಿಗಳು ಡಿಸ್ಟರ್ಬ್ ಆದಾಗ ಒಂದೆರಡು ದಿನ ನಂತರ ಅವು ಯಾವ್ದೋ ಒಂದು ಊರಲ್ಲಿ ಕಾಣಿಸ್ಕೊಳ್ತವೆ, ಅಥವಾ ಹುಲಿಗಳಿಗೆ ಆದಾಗ ಕೆಲವು ಅಟ್ಯಾಕ್ ಮಾಡ್ತವೆ, ಚಿರತೆಗಳು ಎಲ್ಲಾರು ಅಟ್ಯಾಕ್ ಮಾಡ್ತವೆ, ಪುನಃ ಅವರು ಆಹಾರ ಅಲಸಿ ಬೇರೆ ಎಲ್ಲ ವಲಸೆ ಹೋಗ್ಬಿಟ್ಟಿರ್ತವೆ. ಹೀಗಾಗಿ ಅಲ್ಲಿ ಹೋಗಿ ಮತ್ತಿನ್ನೊಂದು ಕಡೆ ಹೋಗಿ ಮನುಷ್ಯರಿಗೆ ಅಥವಾ ಪ್ರಾಣಿಗಳಿಗೆ ಹಾನಿ ಮಾಡುವಂಥದ್ದು ಸಹ, ಅದನ್ನ ಕೊಲ್ಲುವಂಥದ್ದು, ಈ ತರದೆಲ್ಲ ಘಟನೆಗಳು ನಡೆದು ಬಿಡುತ್ತೆ. ಹಾಗಾಗಿ ಅದನ್ನ ಡಿಸ್ಟರ್ಬ್ ಆಗುವ ವನ್ಯಜೀವಿಗಳಿಗೆ ಡಿಸ್ಟರ್ಬ್ ಆಗೋದ ರೀತಿಯಲ್ಲಿ ಇದು ಮಾಡ್ಬೇಕು. ಅಂದ್ರೆ ಮತ್ತೆ ಇನ್ನೊಂದು ಇದು ಅರಣ್ಯ ಇಲಾಖೆಯಲ್ಲಿ ಕಟ್ಟುನಿಟ್ಟಿನ ಕ್ರಮ ತಗೊಂಡಿರೋದ್ರಿಂದ ಇದರಲ್ಲಿ ಕಾನೂನು ಉಲ್ಲಂಘನೆ ಮಾಡಿದ್ರೆ ಅವರ ಮೇಲೆ ಕೂಡ ಶಿಸ್ತು ಕ್ರಮ ತಗೊಳ್ಳೋಕೆ ಕೂಡ ಆ ಒಂದು ನಿರ್ಧಾರವನ್ನ ಮಾಡಲಾಗಿದೆ ಅನುಷಾ.
ಎಸ್, ಧನ್ಯವಾದಗಳು ಗಿರಿಧರ್ ನೀವೆಲ್ಲ ಮಾಹಿತಿಗಾಗಿ.
ಒಬ್ರು ಕುಡಿಯೋದು.